ಈಗ ಆ, ಮನೆಯ ಹಂತದಲ್ಲಿ ನಾವು ತ್ಯಾಜ್ಯವನ್ನು ಯಾವ ರೀತಿ ವಿಂಗಡಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಟಾಪಿಕ್ ಕೊಟ್ಟಿದ್ರು. ಅದನ್ನು ನಾವು ಇವಾಗ ನಾವೆಲ್ಲರೂ ಸೇರ್ಬಿಟ್ಟು ಪ್ರಸ್ತುತಪಡಿಸ್ತಿದೀವಿ. ಏನಾದ್ರೂ ಬಿಟ್ಟು ಹೋದ್ರೆ ತಾವು ಕರೆಕ್ಷನ್ ಮಾಡಿ ಅದಾದ್ಮೇಲೆ. Okay, thank you.
ಏನಿಗೆ ಏನಿಗೆ
ಹಾ, ಹೇಳ್ರಿ, ಈಗ ಬರೀ ಕಿರಿಕಿರಿ ಐತಿ ನಿಮ್ದು, ಏನ್ ಹೇಳ್ರಿ?
ಕಸನೇ ಹೊಡಿತಿಲ್ಲ ಬರೀ ಅವಳದು ಒಳ್ಳೆ ಕಡೆ ಉಳ್ಳಾಗಡ್ಡಿ ಕೊಡ್ತೀಯ.
ಮತ್ತೆ ಏ ಮತ್ತೆ ಕಸ ಹೊಡ್ಲಿಕ್ಕೆ ಏನ್ ಮಾಡ್ಬೇಕ್ರಿ?
ಹಾ, ಊಟ ತಗೋ ಜಲ್ದಿ.
ಏ ಇದೇ ಐತಿ ನಿಮ್ದು, ಕೂಳ ಕೂಳ ಅಂತಾನೆ ಐತ್ರಿ ನಿಮ್ದು.
ಪಾರ್ಗಳಿಗೆ ಅದು ಮಾಡ್ದ ಇದು ಮಾಡ್ದ ಇದಕ್ಕೆ ಅದನ್ನ ಹೇಳ್ಕೊತೆ ಉಳ್ಳಾಗಡ್ಡಿ ಕೊಡು ಜಲ್ದಿ ತಂದು.
ಆಯ್ತು ಆಯ್ತು, ಕೊಡ್ತೀನಿ ತಡ್ರಿ ಸ್ವಲ್ಪ.
ಹಾ ಹಾ ಹಾ
ಏ ಗೀತಾ, ಈ ಕಸ ಒಯ್ದು ಮೋರಿಗೆ ಹಾಕಮ್ಮ. ಗೀತಾ, ಕಸ ನೋಡು, ಮನೆಯೆಲ್ಲ ಕಸ ಎಷ್ಟು ಬಿದ್ದಿದೆ ಇಲ್ಲಿ, ಮೋರಿಗೆ ಹಾಕಮ್ಮ ಒಯ್ದು.
ಬಂದೆಮ್ಮ. ಹಾಕೇನ್.
ಹಾಕಿದಮ್ಮ, ಆಯ್ತು ಸರಿ.
ಹಾ ಹಾ
ನನಗೆ ಸಂಘದ ಮೀಟಿಂಗ್ ಐತೆ, ಸ್ವಲ್ಪ ಸಂಘಕ್ಕೆ ಹೋಗಿ ಬರ್ತೇನೆ. ಸ್ವಲ್ಪ ಮನ್ಯಾಗ ಆರಾಮಿಲ್ಲ, ಹೋಗಿ ಬರ್ತೇನೆ.
ಹಾ
ಸಂಘದ ಸ್ವಲ್ಪ ಉಳಿತಾಯ ಮಾಡೋದೈತೆ, ತಿಂಗಳ ಸಭೆ ಐತೆ, ಹೋಗಿ ಬರ್ತಮ್ಮ.
ಏನ್ ಮಾಡಿದೆವು ಅಡಿಗೆ ರಾಮಕ್ಕ?
ಏ ಮಾಡ್ದೇವ, ಹಂಗೆ ಏನೋ ಸ್ವಲ್ಪ ಜಲ್ದಿ ಮಾಡಿ ಬಂದ.
ಹಾ
Hello Gangamma.
ಹಾ ಏನೋ ಮತ್ತ
ಆಯ್ತು, ಯಾಕೆ ನಿಂಗಮ್ಮ ಬಂದಿಲ್ಲ?
ನಿಂಗ ಯಾಕೆ ಬರ್ಲಿಲ್ಲ ಅಕ್ಕಿ?
ನಿಂಗಮ್ಮ, ಏ ನಿಂಗೆ ಏಳು ತಿಂಗಳು ಸೋಮಕ್ಕ ದುಡ್ಡು ಕಟ್ಟಿಲ್ಲ ನೋಡು.
ಹಾ ಬಂದಿನಮ್ಮ, ಹಾ ಬಂದಿನಿ ಅಕ್ಕ, ಬಂದಿನಿ.
ಯಾಕಮ್ಮ ನಿಂಗಮ್ಮ ಲೇಟ್ ಮಾಡಿ ಬಂದಿ?
ಏ ಬಾರ್ರಿ ಅವ್ವ, ನೀನ್ ಅಂತದಕ್ಕೆ ಲೇಟ್ ಯಾವಾಗ ತತ್ತರ ಬರ್ತಿಲ್ಲ.
ಏ ಏನ್ ಹೇಳ ಏನ್ ಏನ್ ಹೇಳ್ತಕ್ಕ, ನನ್ನ ಗಂಡ ಬರೀ ಕಿರಿಕಿರಿ, ನಮ್ಮ ಮಕ್ಳು ನಂಗೆ ಮಗಂಗೆ ಆರಾಮಿಲ್ಲ, ಜ್ವರ ಬಂದವ.
ಹೌದಾ, ಯಾಕೆ ಜ್ವರ ಬಂದಿದಾವೆ?
ಅವ್ ಏನ್ ಹೇಳ್ತೀರಿ, ಸೊಳ್ಳೆಗಳು ಕಾಟದಿಂದ ಮ- ಮ- ಮಗುಗೆ ಮಲೇರಿಯಾ ಜ್ವರ ಬಂದವ ಅಂತ ಹೇಳ್ಯಾರ ಡಾಕ್ಟರ್.
ಮನೆ ಸುತ್ತಮುತ್ತ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ?
ಏ ಏನ್ ಇಟ್ಕೋದ್ರಿ, ಮನೇಲಿ ಅಲ್ಲೇ ಮೂರಿ ಪಂಚಾಯತ್ ಇದು ಕಸ ತೆಗೆದಿರಲ್ಲ, ಅಲ್ಲೇ ಹೋಗಿ ಹಾಕ್ತಿವಿ, ಗಟ್ರ ಐತೆ.
ಏ, ಎಲ್ಲಮ್ಮ ಈ ಮೊನ್ನೆ ನಮ್ಮ ಮನೆ ಮುಂದೆ ಹಾಕಿ
ಇಲ್ಲಮ್ಮ, ಆತರ
ಏನ್ ಮಾಡವ, ನಾವು ಕಸ ಹಾಕಂಗ ಏನೂ ಇಲ್ಲ, ಅಲ್ಲಲ್ಲಿ ಹಾಕಿ ಬರ್ತೀವಿ ಇಲ್ಲಿ.
ಹಾ, ನಮ್ಗೆ.
ಜಾಗ ಇದೆ ಅಂತ ಹಾಕೋದಲ್ಲಮ್ಮ. ಈಗ ಸ- ಎಲ್ಲರಿಗೂ ಈಗ ಅವ್ರು ನಿಮ್ಮ ಮಗಳಿಗೆ ಜ್ವರ ಬಂದಿದೆ, ಈಗ ಇನ್ನೊಬ್ಬರ ಮಗಳಿಗೆ ಇನ್ನೊಂದಾಗಿದೆ, ಎಲ್ಲ ಮಲೇರಿಯಾ, ಡೆಂಗ್ಯೂ.
ಏಯವ್ವ, ಏನ್ ಯಾಕ ನೀ ಅದು ಕಸ ಎಲ್ಲಿ ಕೊಡಲ್ಲ ನಾವು.
ಹಾ,
ಹಾ.
ಅದೇ.
ಅವ್ರ ರೊಕ್ಕ ಕೇಳ್ತಾರ, ಗಾಡಿ ಗಾಡಿ ಬರ್ತಾರ, ರೊಕ್ಕ ಕೇಳ್ತಾರ, ರೊಕ್ಕ ಎಲ್ಲಿ ಕೊಡ್ಬೇಕು ನಾ ತಂದು.
ಹೌದಾ, ಆಯ್ತು ಕೇಳಿ ಒಂದ್ ಐದ್ ನಿಮಿಷ. ಈಗ ಆ, ಕಸ ಏನು ಬ- ಬೋರಿ ಸಿಕ್ ಸಿಕ್ಕಲ್ಲೆಲ್ಲ ಬೀಸಾಕ್ತಿರಲ್ಲ, ಇದರ ಪರಿಣಾಮವಾಗಿ ಇವತ್ತು ಇಡೀ ಊರಲ್ಲೆಲ್ಲ ಕೇಳಿದ್ರಿಲ್ಲ, ಎಲ್ಲರಲ್ಲಿ ಮನೆಯಲ್ಲಿ ಕೂಡ ಡೆಂಗ್ಯೂ ಜ್ವರ, ಆ ಜ್ವರ, ಈ ಜ್ವರ ಅಂತ.
ಅಲ್ಲ, ನಮ್ಮ ನಮ್ಮವರಿ ನಮ್ ನ- ನಮ್ಮವರಿ ನಮ್ದು ನಮ್ಮನೆ ಪಕ್ಕಕ್ಕೆ ನಾವು ನಮ್ಗೇನು. ಹ್ಮ್.
ಹೌದು, ನಿಮ್ ಪಕ್ಕಕ್ಕಿದೆ ಅಂತ ಹಾಕೋದಲ್ಲ, ಅದರಲ್ಲಿ ಹೋಗ್ಬೇಕಾಗಿರೋದು ನಿಮ್ ಮನೆಯ ಅಥವಾ ನಿಮ್ಮ ಸುತ್ತಮುತ್ತ ಸ್ವಚ್ಛತೆ ಇರ್ಬೇಕಂತ ಹೇಳಿ ಆ, ಗ್ರಾಮ ಪಂಚಾಯತ್ ಆಯ್ತು, ಮತ್ತೆ ಆ, ತ- ಸ್ಥಳೀಯ ಸಂಸ್ಥೆಗಳು ಅದನ್ನ ನಿರ್ವಹಣೆ ಮಾಡ್ತಾ ಇದಾವೆ. ಸೊ ಅಲ್ಲಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಕಸ ಮನೆಯಲ್ಲಿ ಏನೋ ಕಸ ಬಿದ್ದಿದೆ ಅಂತ ಆ ಮೋರಿಯಲ್ಲಿ ಹೋಗಿ ಬಿಸಾಕೋದಲ್ಲ. ಸೊ ಅದನ್ನೇ ಈಗ ನಿಂಗಮ್ಮ ಅವರ ಮಗಳಿಗೆ ಇವತ್ತು ಹುಷಾರ್ ತಪ್ಪಿದೆ ಅಂತಕ್ಕಂಥದ್ದು ಕೇಳಿ ಎಲ್ರಿಗೂ ಕೂಡ ಆ, ಭಯ ಹುಟ್ಟಿದೆ. ಸೊ ಏನಂತಂದ್ರೆ ಈಗ ಏನ್ ಕಸ ಎಲ್ಲ ಅಲ್ಲಿ ಇಲ್ಲಿ ಬಿಸಾಕ್ತಿದ್ದೀರಿ, ಮೋರಿಯಲ್ಲಿ ನೀರು, ಚರಂಡಿ ನೀರು ಸರಿಯಾಗಿ ಹರಿದು ಹೋಗ್ತಾ ಇರಲ್ಲ, ಅಲ್ಲಿ ಆ, ನಿಂತು ಆ, ರೊಚ್ಚೆ ಆಗಿ ಅಲ್ಲಿ ಸೊಳ್ಳೆಗಳೆಲ್ಲ ಸೃಷ್ಟಿ ಆಗ್ತಾವ. ಅದರಿಂದ ಸೊಳ್ಳೆಗಳೆಲ್ಲ ಸೃಷ್ಟಿ ಆಗೋದ್ರಿಂದ ಎಲ್ಲ ಸಣ್ಣ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಕೂಡ ಕಚ್ತಾವ. ಅದರಿಂದ ಡೆಂಗ್ಯೂ, ಮಲೇರಿಯಾ ಅಂತ ಆ, ಹಲವಾರು ಸಾಂಕ್ರಾಮಿಕ ರೋಗಗಳು ಎಲ್ರಿಗೂ ಕೂಡ ತಟ್ತಾವ. ಸೊ ಆ ಕಾರಣಕ್ಕಾಗಿ ಇವತ್ತು ಆ, ಸ್ವಚ್ಛ ವಾಹಿನಿ ಎಲ್ಲರ ಹಳ್ಳಿಯಲ್ಲಿ ಓಡಾಡ್ತದಿಲ್ಲ ನಿಮ್ಮೂರಾಗ?
ಹಾ, ಬರಕತ್ತಾವ.
ಒಳ್ಳೆ
ಹಾ, ಅದಕ್ಕೆ
ಬರುತ್ತೆ, ಡೈಲಿ ಡೈಲಿ ಬರ್ತದೆ ನಮ್ಮ
ಮನೆ ಯಾವ ಒಂದು ಮಾಡ್ತಾರೆ.
ಆ, ಅದು ಬಂದಾಗ ನೀವು ಆ ಕಸವನ್ನೆಲ್ಲ ಸಂಗ್ರಹಿಸಿಟ್ಟು ಗಾಡಿ ಬಂದಾಗ ಗಾಡಿಗೆ ಹಾಕ್ಬೇಕು.
ಮನೆಗೆ.
ಅದು ಹೆಂಗ್ ಸಂಗ್ರಹಿಸ್ಬೇಕಂತಂದ್ರೆ ಹಸಿ ಕಸ, ಒಣ ಕಸ ಆ, ವಿ- ವಿಂಗಡಣೆ ಮಾಡಿ ಆ, ಆ ಒಂದು ಗಾಡಿ ಬಂದಾಗ ಅದನ್ನ ಕೊಡಬೇಕು.
ಅದು ಪ್ಲಾಸ್ಟಿಕ್ ಬರ್ತದಲ್ಲ, ಹೆಂಗಲ್ಲ ಅದು?
ಹಾ ಅಕ್ಕ ಸೋಮಕ್ಕ ಏನಂತ ಗೊತ್ತಾನು, ಮೊನ್ನೆ ನಮ್ದೊಂದು ಒಂದೂವರೆ ಲಕ್ಷ ರೂಪಾಯಿದ ಆಕಳ ಸತ್ತಕ್ಕದು. ಇಲ್ಲ ಅಂತಂದ್ರೆ ಒಂದ್ ಇಪ್ಪತ್ತು ಲೀಟರ್ ಹಾಲು ಕೊಡ್ತಿತ್ತು ಅದು. ಇದು ಪ್ಲಾಸ್ಟಿಕ್ ಸತ್ತಂತ ಮೊನ್ನೆ ಹಾಕ್ಲಿಲ್ಲ ಅಕ್ಕ ಅದು. ಇದು ಚಲೋ ಆಯ್ತು.
ಹೌದು, ಈ ತರ ಸಮಸ್ಯೆ ಆಗ್ತಾವ. ಆ ತರ ಸತ್ತಾಗ ನಿಮ್ ಕುಟುಂಬ ಆರ್ಥಿಕ ಪರಿಸ್ಥಿತಿ ಕೂಡ ಆ, ಹದಗೆಡ್ತದ. ಎಲ್ರಿಗೂ ಕೂಡ ಆರ್ಥಿಕವಾಗಿ ಸಂಕಷ್ಟ ಎದುರಾಗ್ತದ.
ಆಯ್ತು ರೀ, ಮಾಡ್ತೀವಿ ಮಾಡ್ತೀವಿ, ನೀವು ಹೇಳೋದು ಮಾಡ್ತೀವಿ.
ಆ, ಎಲ್ರು ಕೂಡ ಆರೋಗ್ಯಯುತವಾಗಿರ್ಬೇಕಂತಂದ್ರೆ ಕಸ ವಿಂಗಡಣೆ ಮಾಡಿ ಆ, ದ- ಬೆಳಗ್ಗೆ ಗಾಡಿ ಏನ್ ಬರ್ತದಲ್ಲ, ಬಂದ ಟೈಮಲ್ಲಿ ಕೊಡ್ಬೇಕು.
ಆಯ್ತು, ಕೊಡ್ತೇವೆ.
ಆಯ್ತು ಆಯ್ತು ಮೇಡಮ್, ಭಾಳ ಚಂದ ಮಾಹಿತಿ ಹೇಳಿದ್ರಿ ಮೇಡಮ್, ಎಲ್ಲರಿಗೂ ಗೊತ್ತಿದೆಯಲ್ಲ ನೋಡ್ರಿ.
ಆಯ್ತು ಆಯ್ತು. ಏ ಭಾಳ ನಮ್ಗೆ ಭಾಳ ಮಾಹಿತಿ ಹೇಳ್ತೀವಿ ನಾವು ಕೂಡ ಮಕ್ಕಳ ಮೇಲೆ ಕೂಡ ಹೇಳ್ತೀವಿ ಎಲ್ಲರಿಗೂ.
ಆಯ್ತು, ನಮ್ಮ ಸಂಘದಲ್ಲಿ ಎಲ್ಲರೂ ಅದನ್ನ ಪಾಲನೆ ಮಾಡ್ತೀವಿ.
ಆಯ್ತು ಮಾಡ್ರಿ. ನಾಳೆಯಿಂದ ಎಲ್ರು ಗಾಡಿ ಬರ್ತೈತಲ್ಲ, ಗಾಡಿಯಲ್ಲೇ ಕಸ ಕೊಡ್ಬೇಕು. ಅಲ್ಲಿ ಇಲ್ಲಿ ಹೋಗಿ
ಆಯ್ತು.
ಏ, ಆಯ್ತು.
ಬೀಸಾಕಬಾರ್ದು.
ಏ ಬಾಳ ಬಾಳ ಒಳ್ಳೇದಾಯ್ತು. ಏ ಬಾಳ ಒಳ್ಳೇದಾಯ್ತು.
ಕಸ ರಮ್ಮನ್.
ಬಂದಿಲ್ಲ.
ಆಯ್ತು. ಸ್ವಚ್ಛ ಭಾರತ್ ಕಾಮಸಾರ್, ಸ್ವಚ್ಛ ಭಾರತ್. ಕಸ ಕೊಡ್ರಕ್ಕ ಕಸ.
ಹಸಿ ಕಸ, ಒಣ ಕಸ.
ಅದನ್ನ ಸ್ವಲ್ಪ ಜೋರಾಗಿ ಹೇಳಿ.
ಹಸಿ ಕಸ ರೀ.
ಇದು ಹಸಿ ಕಸನಾ?
ಹಾ ಹಾ ರೀ.
ಹಾ ಸರಿ, ಇದು ಈ ಕಡೆ ಹಾಕ್ಬೇಕು ಬಂದಾಗ.
ಇದು ಇದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ನೋಡ್ರಿ.
ಇದು ಒಣ ಕಸ ಬಂದಾಗ ಈ ಕಡೆ ಹಾಕ್ಬೇಕ.
ಹಾ ಹಾ.
ಸ್ವಲ್ಪ ನಾನು ಯಾಕಂದ್ರೆ ಬಾಳ ಮಂದಿ ವಿಸಿಟ್ ಮಾಡೋದಿರ್ತಾವ, ಸ್ವಲ್ಪ ಹಾಕಲ್ಲ.
ಇವು ಇವು ದವಾಖಾನಿ ದವಾಖಾನಿ ಸಾಮಾನು ಇರ್ತಾವ ನೋಡ್ರಿ.
ಇವು ಕಡೆ ಇಡ್ಬೇಕ.
ದವಾಖಾನಿ ಸಾಮಾನು.
ಇವು ದವಾಖಾನೆ ಸಂಬಂಧ.
ಹಾ, ದವಾಖಾನೆ ಸಾಮಾನ್ ಅದಾವ. ಇವು ಏನಪ್ಪಾ ಅಂತಂದ್ರೆ ಈ ಕಡೆ ಸಪ್ರೇಟ್ ಇಟ್ಕೋಬೇಕು. ನಾವ್ ಅಲ್ಲಿ ಕಡೆಕ್ ಮಾಡ್ಕೋತೀವಿ.
ಆಯ್ತು.
ಹಾ ಸರ್.
ಏನ್ರಿ ಅದು?
ಎಷ್ಟು ನಮ್ ಸ್ಕಿಟ್ ಇದ್ರೆ ಎಲ್ರು ಕೊಡತಾನೆ ಅವರು.
ಓ, very good, very good. First Sanjeevini clap ಕೊಡೋಣ, ಆಮೇಲೆ ಏನಾದ್ರೂ ಆಮೇಲೆ ಸ್ಪೆಷಲ್ ಸ್ಪೆಷಲ್ ಕ್ಲಾಪ್ ಆಮೇಲೆ. ಫಸ್ಟ್ ಖುಷಿ ಆಗ್ತಾ ಇದೆ ಅಂದ್ರೆ ಲೋಕಲ್ ಲ್ಯಾಂಗ್ವೇಜ್ ನೀವು ಯೂಸ್ ಮಾಡಿದಾಗ ಅದು ಅದಷ್ಟು ಒಳ್ಳೇದಾಗಿ ಬರುತ್ತೆ. ಸೊ ಇವ್ರು ಏನ್ ಬಗ್ಗೆ ಮಾತಾಡಿದ್ರು? ಕಸ ಕಸ ಇಲ್ಲಿ ಅಲ್ಲಿ ಬಿಸಾಕೋದ್ರಿಂದ ಆರೋಗ್ಯ ಹಾಳಾಗ್ತಾ ಇರೋದು.
ಆರೋಗ್ಯದ
ಲಾಸ್ಟ್ ಅಲ್ಲಿ ಸ್ವಲ್ಪ ಸೆಗ್ರಿಗೇಷನ್ ಬಗ್ಗೆನೂ ಮಾತಾಡಿದ್ರು. ಇನ್ನೇನಾದ್ರೂ ಮಾಡಕ್ ಮಾತ್- ಮಾತಾಡಕ್ಕಾಗುತ್ತಾ when it comes to waste management? ಮನೇಲಿ
ಇದರಿಂದ ಆದಾಯ.
ಏನೇನೇನ್ ಟಚ್ ಮಾಡ್ಬೋದು ನೀವು ಪಾಯಿಂಟ್ಸ್ ನ ಬಿಟ್ಟು ಅದು ಬಯೋ ಇದು ಮಾಡ್ತಾರಲ್ಲ, ಕಾಂಪೋಸ್ಟ್,
ಕಾಂಪೋಸ್ಟ್ ಮಾಡಿ.
ಕಾಂಪೋಸ್ಟ್.
ಅದು ಎರಡು ಮೂರೋ ಮಟ್ಕೆ ಇಟ್ಬಿಟ್ಟು ಅಥವಾ ಬಕೆಟ್ ಇಟ್ಬಿಟ್ಟು ಕಾಂಪೋಸ್ಟಿಂಗ್ ಮಾಡ್ಬೋದು. ಹಳ್ಳಿ ಕಡೆ ನಾವು.